ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಏನು ಅಂದರೆ, ಇವತ್ತು ನಾನು ನನ್ನ ಕಿರುಪರಿಚಯನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಇದಕ್ಕಿಂತ ಮುಂಚೆನೇ ಮಾಡಬೇಕಿತ್ತು, ಬಟ್ ನಾನು ಇವಾಗ ಮಾಡ್ತಾಯಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಚಂದನ. ಮತ್ತು ನಮ್ಮದೇನು ಅಂದರೆ, ನಮ್ಮದೊಂಥರ ಜಾಯಿಂಟ್ ಫ್ಯಾಮಿಲಿ. ನಮ್ಮ ಫ್ಯಾಮಿಲೀಲಿ ನಾನು, ನಮ್ಮ ಮನೆಯವರು, ನಮ್ಮ ಅತ್ತೆ, ನಮ್ಮ ಮಾವ, ಹಾಗೆ ನಮ್ಮ ಮನೆಯವ್ರ ತಮ್ಮ, ಅವರ ಹೆಂಡ್ತಿ ಮತ್ತು ಅವ್ರ ಮಗಳು, ಇಷ್ಟು ಜನ ಇದ್ದೀವಿ ನೋಡಿ ನಮ್ಮ ಜಾಯಿಂಟ್ ಫ್ಯಾಮಿಲೀಲಿ. ಸೊ ನಾನು ಏನಕ್ಕೆ ನನ್ನ ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ನಾನು ನನಗೆ ಗೊತ್ತಿರುವಂಥ ಹಲವಾರು ವಿಷಯಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೇನು ಅಂದರೆ, ನಾನು ಇವಾಗ ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿರೋದಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ, ನನ್ನ ವೆಯ್ಟು ತುಂಬಾ ಹೈ ಆಗಿಬಿಟ್ಟಿದೆ. ಸೊ ನಾನು ಇವಾಗ ಅದನ್ನು ವೆಯ್ಟ್ನ ಸ್ವಲ್ಪ ಲಾಸ್ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದಕ್ಕಿಂತ ಮುಂಚೆನೂ ಸಹ ನಾನು ವೆಯ್ಟ್ ಲಾಸ್ ಮಾಡಿದ್ದೀನಿ, ಮಾಡ್ತೀನಿ. ಒಂದೆರಡು ದಿನ ಎಕ್ಸಸೈಸ್ ಆಗಿರಲಿ, ವಾಕಿಂಗ್ ಆಗಿರಲಿ, ಎಲ್ಲ ಒಂದೆರಡು ದಿನ ಮಾಡ್ತೀನಿ. ಆಮೇಲೆ ಯಾರು ಕೇಳ್ತಾರೆ ನಮ್ಮನ್ನು ಅಂದ್ಕೊಂಬಿಟ್ಟು ಸುಮ್ಮನಾಗ್ಬಿಡ್ತೀನಿ. ಸೊ ಏನು ಅಂದರೆ, ನಂತರ ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರಿಗೋಸ್ಕರ ಮೋಟಿವ್ ಸಿಗಲಿ, ಹಾಗೆ ಅವರಿಂದ ನಾನು ಮೋಟಿವ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ಒಂದು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಹೆಲ್ದಿ ವೇಯಲ್ಲಿ ವೆಯ್ಟ್ ಲಾಸ್ ಮಾಡೋದು ಹೇಗೆ ಅನ್ನೋದನ್ನು ಪ್ರಾರಂಭ ಮಾಡೋಣ. ಇನ್ನೊಂದು 5ರಿಂದ 6 ದಿನದಲ್ಲಿ ನಾನು ನನ್ನ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಏನಕ್ಕೆ 5ರಿಂದ 6 ದಿನ ಅಂತ ನೀವು ಕೇಳ್ಬೋದು, because ಅದಕ್ಕೆ ಆದಂಥ ಎಲ್ಲ ಪ್ರಾಡಕ್ಟ್ನ ನಾವು ಪರ್ಚೇಸ್ ಮಾಡಬೇಕಲ್ವ. ಸೊ ಇನ್ನೊಂದು 5ರಿಂದ 6 ದಿನ ಸಾಕು, ನಾವು ನೆಕ್ಸ್ಟ್ ನಮ್ಮ ವೆಯ್ಟ್ ಲಾಸ್ ಜರ್ನಿನ ಸ್ಟಾರ್ಟ್ ಮಾಡೋಣ. ಸ್ಟಿಲ್ ನಾನು ಮನೇಲಿ ಟೈಲರಿಂಗ್ ಮಾಡ್ತಾ ಇರ್ತೀನಿ, ಮದುವೆ ಆಗಿ ಓದ್ತಾ ಇದ್ದೀನಿ ಕೂಡ ಹೌದು. ಏನು ಅಂದರೆ, ಇವಾಗ ನಾನು ಫಸ್ಟ್ ಇಯರ್ BComನ ಮಾಡ್ತಾ ಇದ್ದೀನಿ. ಇನ್ನೂ ಅಡ್ಮಿಷನ್ ಆಗಿ ಬಂದಿದ್ದೀನಿ, ಬಟ್ ಇನ್ನೂ ಕಾಲೇಜ್ ಓಪನ್ ಆಗಿಲ್ಲ. ಸೊ ಹಾಗಾಗಿ ಕಾಲೇಜಿಗೆ ಹೋಗಿಲ್ಲ. ಸೊ ಇನ್ನೂ ಒಂದು 2-3 ಮಂತ್ಸ್ ಆಗುತ್ತೆ ಅಂತ ಹೇಳಿದರು. ಅಲ್ಲಿ ತನಕ ಏನು ಮಾಡೋದು ಅಂತ ಹೇಳಿ ನಾನು ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಈಗ ಒಂದು 2 ಮಂತ್ಸ್ ಆಯಿತು. ಸೊ ಇನ್ನೊಂದು 2 ಮಂತ್ಸಲ್ಲಿ ನನ್ನ ಕಂಪ್ಯೂಟರ್ ಕ್ಲಾಸ್ ಸಹ ಫುಲ್ ಮುಗಿಯುತ್ತೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಚಾನಲ್ ಮೇಲಿರಲಿ. So do subscribe. Thank you for watching.